ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಓಮ್ನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡೋ ವೈಟ್ ಕಲರ್.
ಎರಡು ಸಾವಿರ ಐದು.
ಐದ್ರ ಮಾಡಲ?
ಹಾಂ ರೀ.
ಓನರ್ ಎಷ್ಟಾಗಿದಾರೆ?
ಓನರ್ ಆರನೇ ಓನರ್, ಏಳನೇ ಓನರ್ ಅದಾವೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Running one one lakh running ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಹಾಂ, ನಾಲ್ಕು ಟೈರ್ಸ್ ಇಲ್ಲಿದಾವೆ ಸರ್.
ಸಿಲ್ ಟೈರ್ ಇದಾವ?
ಹೌದು.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜ್ ಕೊಡ್ತಾ ತೀನ್ ಸौ ಕಿಲೋಮೀಟರ್ ಒಂದು ಟ್ಯಾಂಕಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಏನು ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜನ್ ನಂದೇ ಆಗಿದೆ ಸರ್, ನನ್ನ ಕೈ ಮ್ಯಾಗೆ ಆಗಿದೆ, ಎರಡು ತಿಂಗಳಾಯ್ತು.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದಾರೆ ಗಾಡಿಗೆ?
ಹಾ. ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಇದೆ ಸರ್.
ಹ್ಞೂ
ಹಾ.
ಬಂಪರ್ ಐತೆ.
ಬಂಪರ್, ಕ್ಯಾರಿಯರ್ ಇದೆ ಎಕ್ಸ್ಟ್ರಾ ಫಿಟ್ಟಿಂಗ್.
ಸಿಸ್ಟಮ್ ಎಲ್ಲ ಹಾಕ್ಸಿಲ್ವಾ?
ಇಲ್ಲ, ಸಿಸ್ಟಮ್ ಅದು ಏನಿಲ್ಲ.
ಐದು ಸೀಟ್ರಾ, ಎಂಟು ಸೀಟ್ರಾ ಇದು?
ಏಟ್ ಸೀಟರ್ ಇದೆ ಸರ್.
Eight seater.
ಹೌದು.
ಎಲ್ ಪಿ ಜಿ ಐತಾನ?
ಎಲ್ ಪಿ ಜಿ, ಪೆಟ್ರೋಲ್ ಎರಡು ಇದೆ.
ಎರಡು ಐತೆ.
ಹೌದು.
ಲೊಕೇಶನ್ ಏನು ಗಾಡಿ ಇರೋದು?
ಇದು ತಾಲೂಕಾ ಹುಮ್ನಾಬಾದ್.
ಯಾವುದು?
ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರ್.
ಬೀದರ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಏಟಿ ಏಟಿಗೆ ಹಿಡಿದ ನೋಡ್ರಿ, ನಿಮ್ ಕಡೆ ಬಂತಂದ್ರೆ ಒಂದು ಎರಡ್ ಸಾವಿರ ರೂಪಾಯಿ ಕಮ್ಮಿ ಮಾಡ್ತೇನೆ.
ಹೀಗೆ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು, ಯೂಟ್ಯೂಬ್ ಕಡೆಯಿಂದ ಬಂದ್ರು ಒಂದು ಎರಡ್ ಮೂರ್ ಸಾವಿರ ಕಮ್ಮಿ ಮಾಡ್ತೇನೆ.
ಎರಡು ಮೂರು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು.
ಈಗ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅದ ನಿಮ್ ಕಡೆ ಬಂದ್ರೆ ಎರಡ್ ಮೂರ್ ಸಾವಿರ ರೂಪಾಯಿ ಇಳಿಸ್ತೇನೆ ಮತ್ತೆ.
Thank you.
ಆಯ್ತು ಸರಿ.